ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಕೃಷ್ಣವೇಣಿ. ಇವತ್ತಿನ ರೆಸಿಪಿ ವಾಂಗೀಬಾತ್ ಗೊಜ್ಜು. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗುವಂಥ ಪದಾರ್ಥ: ಹಚ್ಚಿರುವಂಥ ಬದನೆಕಾಯಿ, ಅರಿಶಿನ ಪುಡಿ, ಎಲ್ ಜಿ ಇಂಗುವ, ಕಡಲೆ ಬೀಜ, ನೆನೆಸಿರುವಂತಹ ಹುಣಸೆಹಣ್ಣು, ರುಚಿಗೆ ಬೇಕಾಗುವಷ್ಟು ಉಪ್ಪು, ಎಣ್ಣೆ, M T R sambar powder, M T R vagibath masala powder, Byadgi ಮೆಣಸಿನ್ಕಾಯಿ, ತುರಿದಿರುವಂಥ ಕಾಯಿ ತುರಿ, ಕೊತ್ತಂಬರಿ ಮತ್ತು ಕರಿಬೇವು. ಇದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ಒಲೆ ಒಲೆ ಹಚ್ಕೊಳ್ಳಿ. ಒಲೆ ಹಚ್ಕೊಂಡು ಬಾಣಲೆ ಇಟ್ಕೊಳ್ಳಿ. ಬಾಣಲೆ ಸ್ವಲ್ಪ ಕಾಯಕ್ಕೆ ಬಿಡಿ. ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಹಾಕಾದ್ಮೇಲೆ ಅದನ್ನು ಕಾದ್ಮೇಲೆ ಸಾಸಿವೆ ಸೇರಿಸಿ, ಸಾಸಿವೆ ಸ್ವಲ್ಪ ಫ್ರೈ ಆದಮೇಲೆ ಜೀರಿಗೆ ಹಾಕಿ, ಜೀರಿಗೆನೂ ಫ್ರೈ ಆಗೋಕ್ಕೆ ಬಿಡಬೇಕು. ಜೀರಿಗೆ ಹಾಕಿದ ನಂತರ ಕಡಲೆ ಬೀಜ ಹಾಕಿ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಆಗಿದ ತಕ್ಷಣ ಕರಿಬೇವನ್ನ ಸೇರಿಸ್ಕೊಳ್ಳಿ. ಕರಿಬೇವು ಹಾಕಿದ ನಂತರ ಬ್ಯಾಡಿಗೆ ಹಾಕಿ ಸೇರಿಸಿ, ಬ್ಯಾಡಿಗೆನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಿದ ತಕ್ಷಣ ಹಚ್ಚಿ ಇಟ್ಕೊಂಡಿರುವಂತಹ ಬದನೆಕಾಯಿನ ಅದ್ರಾಗೆ ಸೇರಿಸ್ಕೋಬೇಕು. ನೀರಲ್ಲಿ ಹಾಕಿರ್ತೀರಲ್ವ, ಆ ಬದನೆಕಾಯಿನ ಸೇರಿಸ್ಕೊಂಡು ಅದು ತುಂಬ ಫ್ರೈ ಆಗಿ ಆದಮೇಲೆ ಫ್ರೈ ಆಗಕ್ಕೆ ಬಿಡಿ. ಸ್ವಲ್ಪ ಅದಕ್ಕೆ ಅರಿಶಿನ ಸೇರಿಸ್ಕೊಳ್ಳಿ. ಸೇರಿಸಿದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ರು ಹಾಕಿದ್ಮೇಲೆ ಸ್ವಲ್ಪ ಅದನ್ನು ಫ್ರೈ ಆಗಕ್ಕೆ ಬಿಡಬೇಕು. ಫ್ರೈ ಆದಮೇಲೆ ಎಲ್ ಜಿ ಇಂಗುವನ್ನು ಸ್ವಲ್ಪ ಹಾಕ್ಕೋಬೇಕು. ಹಾಕ್ಕೊಂಡು ಆದಮೇಲೆ ವಾಂಗೀಬಾತ್ ಪೌಡ್ರನ್ನ ಸೇರಿಸ್ಕೊಳ್ಳಿ. ವಾಂಗೀಬಾತ್ ಪೌಡ್ರ್ ಹಾಕಿದ್ಮೇಲೆ ಸಾಂಬಾರು ಪುಡಿ ಹಾಕಿ, ಸಾಂಗ್ ಸಾಂಬಾರು ಪುಡಿ ಹಾಕಿದ್ಮೇಲೆ ಸ್ವಲ್ಪ ಬೆರೆಸ್ಕೋಬೇಕು. ಬೆರೆಸ್ಕೊಂಡು ಫ್ರೈ ಆದಮೇಲೆ ಹುಣಸೆಹಣ್ಣ, ನೆನೆಸಿರೋಂಥ ಹುಣಸೆಹಣ್ಣು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಸಕ್ಕರೆ ಸೇರಿಸ್ಕೋಬೇಕು. ಸಕ್ಕರೆ ಆದಮೇಲೆ ಕೊತ್ತಂಬರಿ ಈಗ ಹಾಕಿ ಮತ್ತು ಕಾಯಿ ತುರಿಯನ್ನು ಹಾಕಬೇಕು. ಕಾಯಿ ತುರಿ ಹಾಕಿದಾದಮೇಲೆ ನೋಡಿ ರೆಡಿಯಾಗಿರುತ್ತೆ ನಾವು ಸವಿಯೋಕ್ಕೆ ವಾಂಗೀಬಾತ್ ಗೊಜ್ಜು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.